ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಮೋನಾಲ್ ಚಂದ್ರನ್. ನಾನು ಬೆಂಗಳೂರಿನ ಕಾರ್ಮಲ್ ವಿದ್ಯಾಸಂಸ್ಥೆಯಲ್ಲಿ 5ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನನ್ನ ತಾಯಿಯ ಹೆಸರು ಮಾಧುರಿ, ನನ್ನ ತಂದೆಯ ಹೆಸರು ರವಿಚಂದ್ರನ್. ಇವಳು ನಮ್ಮ ತಂಗಿ.
ನನ್ನ ಹೆಸರು ಧೃತಿ ಆಚಂದ್ರನ್.
ನಾನು ಒಂದು ಶ್ಲೋಕವನ್ನು ಹೇಳುತ್ತೇನೆ. ಓಂ ಶ್ರೀ ಗಣೇಶಾಯ ನಮಃ. ನ ಕಾಲೇ ಮ್ರೀಯತೆ ಜಂತುಃ ವಿದ್ದಃ ಶರಶತೈರಪಿ ಕುಶಕಂಟಕ ವಿದ್ಧೋಪಿ ಪ್ರಾಪ್ತ ಕಾಲೋ ನ ಜೀವತಿ. ಧನ್ಯವಾದಗಳು.
ನಾ ಕಾಲೇ ಮ್ರೀಯತೇ ಜಂತುಃ ವಿದ್ದಃ ಶರಶತೈರಪಿ ಕುಶಕಂಟಕವಿದ್ದೋಪಿ ಪ್ರಾಪ್ತಕಾಲೋ ನ ಜೀವತಿ. ಅಂದರೆ ನೂರಾರು ಬಾಣಗಳಿಂದ ಹೊಡೆಯಲ್ಪಟ್ಟರೂ ಕೂಡ ಅಕಾಲದಲ್ಲಿ, ಮರಣವಿಲ್ಲದ ಕಾಲದಲ್ಲಿ ಮನುಷ್ಯ ಸಾಯುವುದಿಲ್ಲ. ಅದೇ ಮರಣಕಾಲ ಬಂದಾಗ ಒಂದು ಹುಲ್ಲು ಅಥವಾ ಒಂದು ಮುಳ್ಳು ತಾಗಿದರೂ ಕೂಡ ಬದುಕಲು ಸಾಧ್ಯವಿಲ್ಲ. ಇದು ದೈವೇಚ್ಛೆಯಾಗಿದೆ. ಬಾರದು ಬಪ್ಪದು, ಬಪ್ಪದು ತಪ್ಪದು ಎಂಬ ವಚನ ಸಾಹಿತ್ಯದ ಉಕ್ತಿಯಂತೆ ಜೀವನದಲ್ಲಿ ಏನೇನು ನಡೆಯಬೇಕೆಂದಿರುತ್ತದೋ ಹಾಗೇ ನಡೆಯುತ್ತದೆ. ಆದರೆ ನಮ್ಮ ಕೆಲವು ಪ್ರಯತ್ನದಿಂದ ಮಾನಸಿಕ ನೆಮ್ಮದಿ ಖಂಡಿತವಾಗಿ ಸಿಗುತ್ತದೆ. ನಾವು ಅನೇಕ ಘಟನೆಗಳನ್ನು ನೋಡುತ್ತೇವೆ. ಉದಾಹರಣೆಗೆ ಮೊನ್ನೆ ತಾನೇ ಅಹಮದಾಬಾದ್ನಲ್ಲಿ ನಡೆದ ಘಟನೆಯಲ್ಲಿ 200ಕ್ಕೂ ಹೆಚ್ಚು ಜನ ಜೀವವನ್ನು ಕಳೆದುಕೊಂಡರು. ಅವರಲ್ಲಿ ಕೆಲವರು ರಸ್ತೆ ಸಂಚಾರ ತಡೆಯಾದ ಕಾರಣ ಮೃತ್ಯುವಿನಿಂದ ಪಾರಾದರು. ಇನ್ನೊಬ್ಬರು ವಿಮಾನದಲ್ಲೇ ಇದ್ದವರು ಪವಾಡದಂತೆ ಉಳಿದು ಬಂದರು. ಇನ್ನು ಕೆಲವರು ಹಾಸ್ಟೆಲ್ನಲ್ಲಿ ಊಟ ಮಾಡುತ್ತಿದ್ದವರು ಜೀವ ಕಳೆದುಕೊಂಡರೆ, ಕಾರಣಾಂತರದಿಂದ ತಡವಾಗಿ ಊಟಕ್ಕೆ ಬಂದವರು ಜೀವ ಉಳಿಸಿಕೊಂಡರು. ಹೀಗೆ ಪ್ರತಿಯೊಂದು ಘಟನೆಯು ಪರಮಾತ್ಮನ ಇಚ್ಛೆಯಂತೆ ಇರುತ್ತದೆ. ಯಾವ ಯಾವ ಸಮಯಕ್ಕೆ ಏನಾಗುತ್ತದೋ ಅದೇ ಆಗುತ್ತದೆ. ಭಗವದ್ಗೀತೆಯಲ್ಲಿ ಕೃಷ್ಣ ಹೇಳಿರುವಂತೆ ಕರ್ಮಣ್ಯೇವಾಧಿಕಾರಸ್ತೆ ಮಾ ಫಲೇಷು ಕದಾಚನ ಎನ್ನುವ ಹಾಗೆ ನಮಗೆ ಕರ್ಮ ಮಾಡುವುದರಲ್ಲಿ ಮಾತ್ರ ಅಧಿಕಾರವಿದೆ, ಅದರ ಫಲದಲ್ಲಿ ಎಂದೂ ಇಲ್ಲ. ಯಾವ ಯಾವ ಸಮಯಕ್ಕೆ ಏನಾಗುತ್ತದೋ ಅದೇ ಆಗುತ್ತದೆ.
ನಾವು ಹಾಗಾಗುತ್ತದೆ, ಹೀಗಾಗುತ್ತದೆ ಎಂದು ಚಿಂತಿಸುವುದರ ಬದಲಾಗಿ ಕಷ್ಟ ಸುಖಗಳನ್ನು ಸಮನಾಗಿ ಸ್ವೀಕರಿಸುವ ಮನಸ್ಸು ಕೊಡಲಿ ಎಂದು ಪ್ರತಿಯೊಂದು ಕೆಲಸವನ್ನು ಭಗವಂತನ ಸ್ಮರಣೆಯಲ್ಲಿ ಮಾಡೋಣ. ಧನ್ಯವಾದಗಳು.